ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ತಿಳಿಯುವ ಮುನ್ನ ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಬಗ್ಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಬಂದಿರುವಂತಹ ಲಕ್ಷ್ಮಿ ಮತ್ತು ಕಾರುಣ್ಯ ಆಂಟಿ ಏನಿದ್ದಾರೆ ಅವರನ್ನು ನೋಡಿ ಮನೆಯವರೆಲ್ಲ ಒಂದು ಕ್ಷಣ ಬಚ್ಚಿಬಿಡುತ್ತಾರೆ. ಇವರನ್ನು ಏನಕ್ಕೆ ಆದರೂ ಕರೆದುಕೊಂಡು ಬಂದೆ ಅಂತ ಎಲ್ಲ ಕೇಳುತ್ತಿರ್ತಾರೆ. ಅಂತಹ ಸಂದರ್ಭದಲ್ಲಿ ಅವರಿಗೆ ಲಕ್ಷ್ಮಿ ಹೇಳುತ್ತಾಳೆ, ನಿಮಗೆಲ್ಲ ಒಂದು ಸತ್ಯವನ್ನು ನಾನು ಹೇಳಬೇಕು, ಅದಕ್ಕೆ ಅವರನ್ನು ಕೂಡ ಕರೆದುಕೊಂಡು ಬಂದಿದ್ದೇನೆ ಮತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರ ಮಹತ್ವ ತುಂಬ ಮುಖ್ಯವಾಗಿದ್ದು ಅದರಿಂದ ಇವರನ್ನು ಕರೆದುಕೊಂಡು ಬಂದೆ ಎಂದು ಹೇಳುತ್ತಿರುತ್ತಾರೆ. ಅದೇ ಸಂದರ್ಭದಲ್ಲಿ ಎಲ್ಲಿಗೆ ಹೋಗಿದ್ರಿ ನೀವು ಅಂತ ಕೇಳಿದಾಗ, ಇಲ್ಲ ನಾನು ಇವಾಗ ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ಹೋಗಿದ್ದೆ, ಎಲ್ಲವನ್ನು ಈಚೆ ನಿಂತುಕೊಂಡು ಹೇಳಲು ಸಾಧ್ಯವಿಲ್ಲ, ಒಳಗಡೆ ಬನ್ನಿ ಅಂತ ಲಕ್ಷ್ಮಿ ಎಲ್ಲರಿಗೂ ಹೇಳುತ್ತಾಳೆ. ಅದೇ ಸಂದರ್ಭದಲ್ಲಿ ಒಳಗಡೆ ಹೋಗುತ್ತಾರೆ. ಅದಕ್ಕೆ ಅವರ ಅತ್ತೆಯ ಜೊತೆ ತುಸು ಮಾತನಾಡಿದ ಲಕ್ಷ್ಮಿ ಹೇಳುತ್ತಾಳೆ, ಅತ್ತೆ ಇದೇ ಕೊನೆ, ನಿಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಸತ್ಯವನ್ನು ಹೇಳುತ್ತಿದ್ದೇನೆ. ನೀವು ಸತ್ಯಕ್ಕೆ ಯಾವತ್ತೂ ಕೂಡ ಬೆನ್ನನ್ನು ತಿರುಗಿಸಿ ಹೋಗಿದ್ದುಂಟು, ಅದರಿಂದಾಗಿ ಇವತ್ತು ಎಲ್ಲ ರೀತಿಯ ಸತ್ಯಗಳನ್ನು ನಾನು ಹೇಳುತ್ತೇನೆ ಎಂದು ಎಲ್ಲರ ಮುಂದೆ ಹೇಳುತ್ತಾರೆ. ಎಲ್ಲರೂ ಕೂಡ ಸ್ವಲ್ಪ ಗಾಬರಿಯಾಗುತ್ತಾರೆ. ಅದೇ ಸಂದರ್ಭದಲ್ಲಿ ವೈಷ್ಣವ್ ಏನು ಮಾಡ್ತಾರೆ, ಅವರು ಲಕ್ಷ್ಮಿಯನ್ನು ನೋಡಿ, ಏನು ಲಕ್ಷ್ಮಿ ಅಮ್ಮನನ್ನೇ ಇಷ್ಟೊಂದೆಲ್ಲ ಗದರುತ್ತೀಯಲ್ಲ ಅಂತ ಹೇಳುತ್ತಾರೆ. ಇಲ್ಲ ರೀ, ನಾನೇನು ಗದರುತ್ತಿಲ್ಲ, ಅವರಿಗೆ ಸತ್ಯವನ್ನು ಹೇಳಲು ಬಯಸುತ್ತೇನೆ ಎಂದು ಹೇಳುತ್ತಾರೆ. ಅದೇ ಸಂದರ್ಭದಲ್ಲಿ ಅಲ್ಲಿಗೆ ಕಾವೇರಿ ಆಂಟಿ ಅವರು ಕೂಡ, ನೋಡು ಪುಟ್ಟ, ನನ್ನ ಮತ್ತು ಎಷ್ಟೊಂದು ಜನರ ಮುಂದೆ ನನ್ನ ಹೀಯಾಳಿಸುತ್ತಿದ್ದಾಳೆ. ಅದೇ ಸಂದರ್ಭದಲ್ಲಿ ಅಲ್ಲಿರುವ ಕಾರಣ್ಯ ಆಂಟಿಯನ್ನು ನೋಡಿ ನನ್ನ ಎದುರಾಳಿಗಳೆಲ್ಲ ಇವರಿಗೆ ಸ್ನೇಹಿತರು ಅಂತ ಹೇಳುತ್ತಾರೆ. ಆಗಲ್ಲ ಆಂಟಿ ಅತ್ತೆ ಅಂತ ಹೇಳುತ್ತಾ ಲಕ್ಷ್ಮಿ ಹೇಳ್ತಾಳೆ, ಎಲ್ಲ ಸಂಬಂಧಗಳು ಕೂಡ ನಾನು ಮರ್ಯಾದೆಯನ್ನು ಕೊಡ್ತೇನೆ ಮತ್ತು ಗೌರವವನ್ನು ಕೊಡ್ತೇನೆ, ಆದರೆ ಕೆಲವು ವಿಚಾರದಲ್ಲಿ ನಾನು ಸತ್ಯಕ್ಕೆ ಅಂಟಿಕೊಂಡಿರುವುದರಿಂದ ಸತ್ಯವನ್ನೇ ನಾನು ಹೇಳುತ್ತೇನೆ ಎಂದು ಲಕ್ಷ್ಮಿ ಎಲ್ಲರಿಗೂ ಹೇಳುತ್ತಾಳೆ. ಇದೇ ಸಂದರ್ಭದಲ್ಲಿ ಅವರ ಮಾವ, ಏನು ಲಕ್ಷ್ಮಿ ಈ ಥರ ಎಲ್ಲ ಮಾತಾಡ್ತಿದೆಯಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲ ಮಾವ, ನಾನು ಸರಿಯಾಗಿ ಹೇಳಿದ್ದೇನೆ ಎಲ್ಲವನ್ನ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಅಲ್ಲಿರುವ ಸುಪ್ರೀತಾ, ನೋಡು ಲಕ್ಷ್ಮಿ, ನೀನು ಏನು ಮಾಡಲು ಹೊರಟಿದ್ದೀಯ ನನಗೆ ಗೊತ್ತಿಲ್ಲ, ಆದರೆ ನೀ ಮಾಡಲು ಹೊರಟಿರುವ ಕಾರ್ಯ ಕರೆಕ್ಟಾಗಿದೆಯೋ ಇಲ್ವೋ ಅಂತ ಸ್ವಲ್ಪ ಯೋಚನೆ ಮಾಡಿ ನೀನು ಹೆಜ್ಜೆ ಇಡು ಅಂತ ಹೇಳ್ತಾರೆ. ಇಲ್ಲ, ನಾನು ಕೀರ್ತಿಯ ವಿಚಾರವಾಗಿ ನಾನು ಮಾತನಾಡಲು ಬಂದಿದ್ದೇನೆ. ಕೀರ್ತಿ ಎಲ್ಲಿಗೆ ಹೋದರು ಅಂತ ನಾನು ಎಲ್ಲವನ್ನ ನೋಡುತ್ತಿದ್ದೆ ಮತ್ತು ಕೇಳುತ್ತಿದ್ದೆ. ಅವರ ಸಾವಿಗೆ ಕಾರಣ ಯಾರು ಅಂತ ಇವಾಗ ನನಗೆ ಗೊತ್ತಾಗಿದೆ ಅಂದ ತಕ್ಷಣ ಮನೆಯವರೆಲ್ಲ ಒಂದು ಕ್ಷಣ ಬೆಚ್ಚಿ ಬೀಳುತ್ತಾರೆ. ಅಯ್ಯೋ, ಏನಪ್ಪ ಇದು, ಏನಾಗಿದೆ, ಏನು ಎತ್ತ ಅಂತ. ಅದೇ ಸಂದರ್ಭದಲ್ಲಿ ಅವರ ಕೊಲೆಯಾಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲಿಗೆ ಆ ಕೊಲೆಯನ್ನು ಯಾರು ಮಾಡ್ತಾರೆ ಅಂತ ಒಂದು ನನಗೆ ಸಾಕ್ಷಿ ಇದೆ ಅಂತ ಹೇಳ್ತಾಳೆ. ಹೌದಾ, ಯಾವುದು ಸಾಕ್ಷಿ ಅಂತ ಹೇಳಿದಾಗ ಅಲ್ಲಿಗೆ ಬರುವಂತಹ ಆ ಟಿವಿಯ ಮುಂದೆ ಬರುವಂತಹ ಲಕ್ಷ್ಮಿ ಅಲ್ಲಿಗೆ ಆ ಟಿವಿಗೆ ಆ ಚಿಪ್ಪನ್ನು ಹಾಕ್ತಾರೆ. ಚಿಪ್ಪನ್ನು ಹಾಕಿ ಅಲ್ಲಿ ನೋಡಿದಾಗ ಅಲ್ಲಿಗೆ ಬರುವಂತಹ ವಿಡಿಯೋ ಎಲ್ಲ ಈ ವೈಷ್ಣವ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರುತ್ತದೆ. ಅಂದರೆ ವೈಷ್ಣವ್ ಹುಟ್ಟುಹಬ್ಬವಾದ ಕಾರಣ ಅಲ್ಲಿ ಯಾವ ರೀತಿ ಈ ಕಾವೇರಿ ತನ್ನೆಲ್ಲ ಚಟುವಟಿಕೆಗಳನ್ನು ಮತ್ತು ವೈಷ್ಣವಿಗೆ ಬರ್ಡೇ ಸ್ಪೆಷಲ್ ರೀತಿಯಲ್ಲಿ ವಿಡಿಯೋಗಳು ಬರ್ತಿರುತ್ತೆ. ಇದನ್ನು ನೋಡಿದ ಒಂದು ಕ್ಷಣ ಸ್ವಲ್ಪ ತುಸು ಬೆಚ್ಚಿ ಬೀಳ್ತಾಳೆ ಲಕ್ಷ್ಮಿ. ಅಯ್ಯೋ, ಇದೇನಪ್ಪ ಇದೆಲ್ಲ ಹಂಗಾಗಿದೆ ಅಂತ ಎಲ್ಲರೂ ಕೂಡ ಎಲ್ಲರ ಗಮನ ಕೂಡ ಈ ಲಕ್ಷ್ಮಿಯ ಮೇಲೆ ಇದ್ದೇ ಇರ್ತದೆ. ಆಗ ಸ್ವಲ್ಪ ತಪ್ಪರ್ಸಾಡ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಮುಂದಿನ ವಿಚಾರ ಏನಾಗುತ್ತದೆ ಅಂದರೆ, ಅಲ್ಲಿಗೆ ಆ ಎಲ್ಲರ ಮುಂದೆ ಮಾತನಾಡಿ ಎಲ್ಲರ ಕೋಪಕ್ಕೆ ಅಥವಾ ಮತ್ತು ವೈಷ್ಣವನ ಕೋಪಕ್ಕೆ ಲಕ್ಷ್ಮಿ ಗುರಿ ಆಗ್ತಾಳ ಅಥವಾ ಅವರಲ್ಲೇ ಚಿಗುರೊಡೆಯುತ್ತಿರುವ ಪ್ರೀತಿ ಮತ್ತಷ್ಟು ಬಿರುಕು ಬಿಡುತ್ತಾ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಹಾಗೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.